ಇದು ನೋಡ್ರಿ, ಎಲ್ಲರಿಗೂ ಗೊತ್ತಿರುತ್ತೆ ಇದು ಎಕ್ಕದ ಗಿಡ ಅಂತ ಹೇಳಿ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದನ್ನು ಎಲ್ಲರ ಮನೆ ಹತ್ರನೂ ಕಾಣುತ್ತೆ, ಎಲ್ಲ ಊರಲ್ಲೂ ಇರುತ್ತೆ. ಹೇಳ್ಬೇಕು ಅಂದರೆ ಬೆಂಗಳೂರಲ್ಲೂ ಕಾಣುತ್ತೆ ಒಂದೊಂದಲ್ಲಿ. ಆಮೇಲೆ ಬೆಳೆಸ್ಕೊಂಡಿರ್ತಾರೆ ಅಲ್ಲೂ ಕೂಡ. ಇದು ಎಕ್ಕದ ಗಿಡ ಅಂತ ಎಲ್ಲರಿಗೂ ಗೊತ್ತು. ಆಮೇಲೆ ಇದರ ಹಾಲು ಈ ಮುಳ್ಳು ತುರ್ಕೊಂಡಾಗ, ಮುಳ್ಳು ಚುಚ್ಕೊಂಡಾಗ ಅದೇನಾದರೂ ಬಂದಿಲ್ಲ ಅಂತ ಅಂದರೆ ಆ ಜಾಗಕ್ಕೆ ಇಟ್ಟರೆ ಅದು ಒಂದು ಅಲ್ಲಿ ಇಟ್ಟಿದ್ದಾದ್ಮೇಲೆ ಒಂದಷ್ಟು ಟೈಮ್ ಆದಮೇಲೆ ಆ ಆ ಮುಳ್ಳು ಆಚೆಗೆ ಬರ್ತಿತ್ತು. ಅಂದರೆ ಇದು ಆ ಥರ ಯೂಸ್ ಮಾಡ್ತಿದ್ವಿ. ನಾನಂತೂ ತುಂಬ ಸಾರಿ ಈ ಥರ ಯೂಸ್ ಮಾಡಿದ್ದೀನಿ. ಚಿಕ್ಕ ಹುಡುಗರಲ್ಲಿ ಏನದು ಮುಳ್ಳುಗಿಳ್ಳು ಚುಚ್ಕೊಂಡಾಗ ಅದನ್ನು ತೆಗಿಯೋಕ್ಕಾಗದೆ ನೋವಾದಾಗ ಇದನ್ನು ಇಟ್ಬಿಟ್ಟು ತೆಗ್ತಿದ್ದಿತ್ತು. ಇನ್ನೂ ಇದೆ ಗಿಡ, ಅಲ್ಲೊಂದಿದೆ ಅಲ್ಲಿ. ಇದೇನು ದೊಡ್ಡದಲ್ಲ, ದೊಡ್ಡದಾಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಅದರಲ್ಲಿ ಹೂವು ಗಿವ್ವ ಏನಾದರೂ ಇದ್ದಿದ್ರೆ ತೋರಿಸ್ತೀನಿ ತಡೀರಿ. ಹಾಂ, ಅಲ್ಲೊಂದು ತೆಗೈತೆ, ಇಲ್ಲೊಂದು ತೆಗೈತೆ. ಇಲ್ಲೂ ಹೂವು ಏನಿಲ್ಲ. ಇದು ಇನ್ನೇನು ಗೊತ್ತಿರುತ್ತೆ ನಿಮಗೆ, ಇದ್ರ ಹೂವನ ಪೂಜೆಗೂ ಇಡ್ತಾರೆ. ಅದು ಹೂವನೇ ಒಂಥರ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಒಂಥರ ತ್ರಿಶೂಲ ಥರ ಕಾಣುತ್ತದು. ನಾನೇನು ಅಂದ್ಕೊಳ್ತೀನಿ ಅಂದರೆ, ಈ ವಿಡಿಯೋ ನೋಡ್ತಾ ಇರೋರೆಲ್ಲ ಈ ವಿಡಿಯೋ ಏನದು ಈ ಗಿಡದ ಬಗ್ಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ ನಾನು. ಆ ತ್ರಿಶೂಲ ಥರ ಇರೋ ಹೂವನ್ನೆಲ್ಲ ನೋಡಿರ್ತೀರ. ಅದು ಇನ್ನು ಆ ಹೂವು ಇಲ್ದ ಏನದು ಚಿಕ್ಕದಾಗಿದ್ದಾಗ ಹೊಡೆದ್ರೆ ಪುಟ್ಟ ಅನ್ನತ್ತದು. ಆ ಥರ ನೀವು ಆಟ ಆಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಗೊತ್ತಿಲ್ಲ ಅದೇ ಎಷ್ಟು ನಿಜ ಅಂತೇಳಿ. ಅದೇನೇ ಇರಲಿ, ಎಕ್ಕದ ಗಿಡ ತುಂಬ ಔಷಧಿ ಗುಣಗಳನ್ನು ಹೊಂದಿದೆ ಇದು. ಇದು ಏನದು ಅಸ್ತಮ ಏನಾದರೂ ಇದ್ದರೆ ಇದನ್ನು ಯೂಸ್ ಮಾಡ್ತಾರೆ. ಆದರೆ ಗೊತ್ತಿಲ್ಲ ನನಗೆ ಹೇಗೆ ಯೂಸ್ ಮಾಡಬೇಕು ಅಂತೇಳಿ. ನಿಮಗೆ ಆ ಥರ ಏನಾದರೂ ಇದ್ದರೆ ನೀವು ನಿಮ್ಮ ಗೊತ್ತಿರೋ ಅಂಥವ್ರನ್ನ ಯಾರನ್ನಾದರೂ ಕೇಳಿ ಯೂಸ್ ಮಾಡಿ. ನಾನು ಹೇಳಿದೆ ಅಂತ ಹೇಳಿ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇದ್ರ ಬೇರನ್ನು ಜೀರ್ಣಕ್ರಿಯೆಗೆ ಯೂಸ್ ಮಾಡ್ತಾರಂತೆ ಮೆಡಿಸನ್ ಆಗಿ. ಹಾಗಂತ ನೀವು ನಾನು ಹೇಳಿದ ತಕ್ಷಣ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ಅದೊಂದು. ಅದು ಬಿಟ್ಟರೆ ಇನ್ನೇನಿದೆ ಇದರಲ್ಲಿ, ಎಲೆಗಳು ಅಗ್ಲಕ್ಕಿರುತ್ತೆ. ಇದರ ಪೂರ ಗಿಡ ಎಲ್ಲ ಒಂದೊಂದು ಔಷಧಿಗೆ ಯೂಸ್ ಆಗುವಂಥದ್ದು ಇದು ಎಕ್ಕದ ಗಿಡ. ಆಮೇಲೆ ಹೂವು ಮಾತ್ರ ಚೆನ್ನಾಗಿತ್ತು, ಆದರೆ ಹೂವು ಯಾವುದೂ ಇಲ್ಲ. ಹೂವು ಬಿಟ್ಟಿರೋ ಅಂಥದ್ದು ಇಲ್ಲೊಂದು ಗಿಡ ಇದೆ ನೋಡಿ. ಅಂದರೆ ಇದು ಎಲ್ಲಿ ಬೇಕಂದ್ರೆ ಬೆಳೆಯುತ್ತೆ, ಬೆಳೆಸೋ ಅವಶ್ಯಕತೆನೇ ಇಲ್ಲ. ಇದು ನೇಚರೇ ನಮ್ಗೆ ಕೊಟ್ಟಿರೋ ಅಂಥ ವರ. ನಾವು ನಮಗೆ ಔಷಧಿ ಅಂತ ಏನಾದರೂ ಇದ್ದರೆ ಅದೆಲ್ಲ ನೇಚರೇ ಕೊಡ್ತಾ ಇರುತ್ತೆ.
ನಾವು ಹುಡುಕೊಂಡ್ರೆ ಸಾಕು, ಆದರೆ ಗೊತ್ತಿಲ್ಲ ಯಾವ್ದಾವ್ದು ಏನಕ್ಕೆ ಯೂಸ್ ಆಗುತ್ತಂತ ಅಷ್ಟೇ ನಮಗೆ. ಅದೇನೇ ಇರಲಿ ಬಿಡಿ, ಇದರಿಂದ ಯೂಸ್ ಆಗುತ್ತೆ. ನಿಮ್ಮ ಯಾರಾದರೂ ದೊಡ್ಡವ್ರನ್ನ ಕೇಳಿ ಇದನ್ನು ಹೇಗೆ ಯೂಸ್ ಮಾಡಬೇಕು ಏನಕ್ಕಾದರೂ ಅವ್ರಿಗೆ ತಿಳಿದಿದ್ರೆ ನೀವು ಅದನ್ನು ಯೂಸ್ ಮಾಡಿ ಮೆಡಿಷನ್ ಆಗಿ. ಇಲ್ಲ ನಾನು ಹೇಳಿದೆ ಅಂತೇಳಿ ನೀವು ದಯವಿಟ್ಟು ಏನು ಮಾಡೋಕ್ಕೆ ಹೋಗ್ಬಿಟ್ರೆ. ಆಮೇಲೆ ಇದು ಕೀಲು ನೋವು, ಈ ಮೊಣಕಾಲು ನೋವು ಏನಾದರೂ ಇದ್ದರೆ ಈ ಎಲೆನ ಬೇಯಿಸ್ಬಿಟ್ಟು ಆ ಜಾಗಕ್ಕಿಟ್ಟರೆ ಅಲ್ಲಿ ನೋವು ಹೋಗುತ್ತಂತೆ. ಆದರೆ ಅದು ನಾನೆಂದೂ ಮಾಡಿಲ್ಲ, ನನಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ. ಆದರೆ ನಿಮಗೆ ಯಾರಾದರೂ ಆ ಥರ ಗೊತ್ತಿರೋರಿದ್ದರೆ ದಯವಿಟ್ಟು ಅವ್ರನ್ನ ಕೇಳಿ ಮಾಡಿ. ನಾನು ಹೇಳಿದೆ ಅಂತ ಏನೂ ಮಾಡಿ ಮತ್ತೆ ಕಮೆಂಟ್ ಹಾಕ್ಬೇಡಿ, ಗುರು ಏನೇನೋ ಹೇಳಿದೆ ಗುರು ಏನೂ ಆಗ್ತಾಯಿಲ್ಲ ಅಂತೇಳಿ. ಸೊ ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಅದೆಷ್ಟು ಹೇಳ್ತೀನಿ. ಅದೆಲ್ಲದಕ್ಕಿಂತ ಫಸ್ಟ್ ಏನಂತಂದರೆ ಈ ವಿಡಿಯೋ ಏನಂತಂದರೆ ಒಂದು ಇದು ಎಕ್ಕದ ಗಿಡ. ಅಕಸ್ಮಾತ್ ನಿಮ್ಗೆ ಎಂದಾದರೂ ಯಾರಾದರೂ ಎಕ್ಕದ ಗಿಡ ಅಂದಿದ ತಕ್ಷಣ, ಅಂದರೆ ಈಗ ಯಾರಾದರೂ ಬೆಂಗಳೂರಲ್ಲಿ ಇದ್ದು ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಅಂಥವ್ರು ತಿಳಿದೇ ಇಲ್ದವ್ರಿಗೆ ಏನಾದರೂ ಗೊತ್ತಿಲ್ಲದೆ ಇದ್ದರೆ ಹೆಸರು ಹೇಳ್ತಾ ಇದ್ದೀನಿ ಅಂದ್ಕೊಳ್ಳಿ ಅಷ್ಟೇ, ಹೆಸರು ಆ ಗಿಡ ಹೇಗಿರುತ್ತೆ ಅಂತ ಅಷ್ಟೇ ಈ ವಿಡಿಯೋ. ಇನ್ನು ನಾನು ಹೇಳಿದ್ದು ಮೆಡಿಸಿನ್ ಬಗ್ಗೆ ಅಂದರೆ ಅದು ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದು ಇದ್ರ ಬಗ್ಗೆ ಆ ಥರ ಇಂಟ್ರೆಸ್ಟ್ ಇದ್ದರೆ ನಿಮ್ಮ ಮನೇಲಿ ಯಾರಾದರೂ ದೊಡ್ಡವರಿದ್ದರೆ ಅವ್ರನ್ನ ಕೇಳಿ ಯೂಸ್ ಮಾಡಿ ಅಷ್ಟೇ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ತೀನಿ, ಏನು ಸರಿ ಇಲ್ಲ ಅಂತೇಳಿ. ಇದಿಷ್ಟು. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.